Adhya newsನ ಸಮಸ್ತ ಜನತೆಗೂ ಕೆರೆಯೇರಿ ಚೌಡೇಶ್ವರಿ ಜಾತ್ರಾ ಮಹೋತ್ಸವದ ಶುಭಾಶಯಗಳು. ಚನ್ನಗಿರಿ ಪಟ್ಟಣದ ಒಂದು ಕೆರೆಯೇರಿ ಚೌಡೇಶ್ವರಿ ದೇಗುಲದಲ್ಲಿ ವಿಶೇಷವಾಗಿ ಒಂದು ದೇವಿಯ ಒಂದು ಸಂಭ್ರಮದ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗ್ತಿದ್ದು, ಮೂರನೇ ದಿನವಾದ ಇಂದು ದೇವಿಗೆ ಒಂದು ವಿಶೇಷವಾದ ಅಲಂಕಾರವನ್ನು, ದುರ್ಗಾಮಾತೆಯ ಅಲಂಕಾರವನ್ನು ಮಾಡಲಾಗಿದ್ದು, ಜನರು ದೇಗುಲಕ್ಕೆ ತೆರಳಿ ದೇವಿಯ ಒಂದು ದರ್ಶನವನ್ನು ಪಡೆದರು. ಹಾಗೆಯೇ ಇಂದು ಮುಂಜಾನೆ ಹರಕೆ ಕಾರ್ಯಕ್ರಮ ಇದ್ದು, ಚನ್ನಗಿರಿ ಪಟ್ಟಣದ ಎಲ್ಲ ಸಮಾಜ ಬಾಂಧವರು ಸಹ ಪೂಜೆ ಹಾಗೆಯೇ ವಿವಿಧ ಪೂಜಾ ಸಾಮಗ್ರಿಗಳೊಂದಿಗೆ ದೇಗುಲಕ್ಕೆ ತೆರಳಿ ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದರು. ಹಾಗೆಯೇ ತಮ್ಮ ಕುರಿ ಕೋಳಿಗಳ ಹರಕೆಯನ್ನು ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಭ್ರಮ ಸಡಗರದಿಂದ ತೆರಳುತ್ತಿರುವುದನ್ನು ಕಾಣಬಹುದಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಎಲ್ಲಿವಪ್ಪ ಕುರುಬರಟ್ಟಿ ಅಲ್ಲ ಇವು.
ಅಲ್ಲ, ಇವು ಬೊಂಬೆಟ್ಟಿ ಅಂತಂತಾರೆ.
ಮೂರನೇ ದಿನವಾದ ಇಂದು ಸಹ ದೇವಿಗೆ ಒಂದು ಭದ್ರ ದುರ್ಗಾಮಾತೆಯ ಒಂದು ಅಲಂಕಾರವನ್ನು ಮಾಡಲಾಗಿದ್ದು, ಸಾವಿರಾರು ಜನರು ಬಂದು ದೇವಿಯ ದರ್ಶನವನ್ನು ಪಡೆದರು. ಹಾಗೆಯೇ ಪ್ರತಿದಿನವೂ ದೇವಿಯ ದರ್ಶನಕ್ಕಾಗಿ ಸಾಲಿನಲ್ಲಿ ಜನರು ದರ್ಶನವನ್ನು ಪಡೆಯುತ್ತಿದ್ದು, ಈ ಈ ಬಾರಿಯ ಜಾತ್ರಾ ಮಹೋತ್ಸವ ನವದುರ್ಗೆಯರ ಅಲಂಕಾರ ವಿಶೇಷವಾದ ಒಂದು ಅಲಂಕಾರವಾಗಿದೆ. ಹಾಗೆಯೇ ಅರ್ಚಕರಾದಂತಹ ರಾಘು ಅವರು ಈ ಜಾತ್ರಾ ಮಹೋತ್ಸವದ ಕುರಿತು Adhya newsನೊಂದಿಗೆ ಸಹ ಮಾತನಾಡಿದ್ದಾರೆ.
ಕಾಣ್ಬೋದಾಗಿದೆ ದುರ್ಗಾ ಮಾತೆಯ ಒಂದು ಅಲಂಕಾರವನ್ನು ಎಷ್ಟು ಚೆಂದಾಗಿ ಮಾಡಿದ್ದಾರೆ ಅಂತೇಳಿ. ಹಾಗೆಯೇ ಮೇಲ್ಭಾಗದಲ್ಲಿರುವಂತಹ ದೇವಿಯ ಒಂದು ವಿಗ್ರಹಕ್ಕೂ ಸಹ ವಿಶೇಷವಾದ ಅಲಂಕಾರ ಮಾಡಲಾಗಿದೆ. ಕೆರೆಯೇರಿ ಚೌಡೇಶ್ವರಿ ಅಂತಂದರೆ ಕೆರೆಯ ಮೇಲ್ಭಾಗದಲ್ಲಿರುವಂತಹ ಚೌಡೇಶ್ವರಿ ದೇಗುಲ ಇದಾಗಿದ್ದು, ಸಾಕಷ್ಟು ವರ್ಷಗಳ ಇತಿಹಾಸವನ್ನು ಸಹ ಹೊಂದಿದ್ದು, ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರಖ್ಯಾತವಾದ ಒಂದು ದೇವಸ್ಥಾನವಾಗಿ ಹೊರಹೊಮ್ತಾ ಇದೆ.
ಶ್ರೀ ಕೆರೇರಿ ಚೌಡೇಶ್ವರಿ ದೇವಸ್ಥಾನದ ಅಮ್ಮನವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಎರಡನೇ ದಿನವಾದ ಬುಧವಾರ ಇವತ್ತು ದೇವಿಗೆ ದುರ್ಗಾದೇವಿ ಅಲಂಕಾರ ನಡೆದಿದೆ.
ಜೋರಾಗಿ
ತುಂಬಾ ಭಕ್ತ ಜನಸಾಗರರು ದೇವಿ ದರ್ಶನ ಬರ್ತಾ ಇದ್ದಾರೆ. ನಾ ಅದೇ ರೀತಿ ನಾಳೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಅಲಂಕಾರ ಇರುತ್ತೆ. ಅದೇ ಶುಕ್ರವಾರ ಆ ಅಮ್ಮನವರಿಗೆ ಸಂತಾನಲಕ್ಷ್ಮಿ ಅಲಂಕಾರ ಇರುತ್ತೆ. ಎಲ್ಲ ಭಕ್ತಾದಿಗಳಿಗೆ ಉಡಿ ತುಂಬ ಕಾರ್ಯಕ್ರಮ ಇರುತ್ತೆ. ಸ ಅದು ಸಂಜೆ ಮತ್ತೆ ಲಲಿತ ಸಹಸ್ರನಾಮ ಇರುತ್ತೆ ಗುರುವಾರ. ಹಾಗಾಗಿ ದೇವಿಗೆ ತುಂಬಾ ಚೆನ್ನಾಗಿ ಅಲಂಕಾರಗಳೆಲ್ಲ ನಡೀತಾ ಇದೆ.
ಮೂರು ವರ್ಷಕ್ಕೊಮ್ಮೆ ನಡೆಯುವಂತ
ಮೂರು ವರ್ಷಕ್ಕೊಂದ್ಸತಿ ನಡೆಯುವ ಹಬ್ಬದಲ್ಲಿ ಈ ವರ್ಷ ತುಂಬಾ ವಿಶೇಷ. ಆಮೇಲೆ ನವಶಕ್ತಿ ವೈಭವ ಅಂತ ಒಂದು ಮಾಡಿದ್ದೀವಿ. ಅದೇ ರೀತಿ ಚಾಮುಂಡೇಶ್ವರಿ ಮೈಸೂರು ಮಹಿಷಾಸುರ ಮರ್ದಿನಿ ಅಂತ ಒಂದು ಅಲಂಕಾರ ಮಾಡಿದ್ದೀವಿ. ಉತ್ಸವ ಮೂರ್ತಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಆಗಿದೆ.
ಈ ಸಾರಿ ನವದುರ್ಗೆದು ಒಂದು ವಿಶೇಷ ಅಲಂಕಾರ
ವಿಶೇಷ ಈ ವರ್ಷ ಇಷ್ಟು ವರ್ಷ ಇದ್ದಲ್ಲಿ ಈ ವರ್ಷ ನವದುರ್ಗಿಯರದು ತುಂಬಾ ಜನ ಅಪೇಕ್ಷೆ ಮೇರೆಗೆ ನವದುರ್ಗಿಯರು ಅಲಂಕಾರ ಮಾಡಲ್ಲ, ವಿಶೇಷ ಅಲಂಕಾರ ಮಾಡಿದ್ದೀವಿ.
ವಿಶೇಷ ಅಲಂಕಾರ ಮಾಡಿದಿರ. ಇನ್ನು ಎಷ್ಟು ದಿನದವರೆಗೆ ಜಾತ್ರೆ ನಡೀತದೆ?
ಐದು ದಿನದವರೆಗೆ, ಸೋಮವಾರದಿಂದ ಐದು ದಿನದವರೆಗೆ, ಸೋಮ ಮಂಗಳವಾರ ಶುಕ್ರವಾರ ಸಂಜೆ ಆರು ಗಂಟೆಗೆ ಮಹಾಮಂಗಳಾರತಿ ಆಗಿ ಭಕ್ತರಿಗೆ ಸಮಾಜ ಸಮಾಜದ ಮುಖಂಡರಿಗೆಲ್ಲ ಪ್ರಸಾದ ವಿನಿಯೋಗ ಆಗಿ ಕ್ಲೋಸ್ ಆಗುತ್ತೆ.
ಐದು ದಿನ. ಸೋಮವಾರ ಕ್ಲೋಸ್ ಆಗುತ್ತೆ. ಅಂದರೆ ದೇವಸ್ಥಾನಕ್ಕೆ ಬರೋ ಮುತ್ತೈದೆಯರಿಗೆಲ್ಲ ಉಡಿ ತುಂಬುವ ಕಾರ್ಯಕ್ರಮ,
ಮುತ್ತೈದರಿಗೆ ಪ್ರತಿ ಪ್ರತಿ ಮುತ್ತೈದರಿಗೆಲ್ಲ ಉಡಿ ತುಂಬ ಕಾರ್ಯಕ್ರಮ. ಅದರಲ್ಲಿ ಐದು ಜನ ಐದು ಜನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವರಿಗೆ ಹೆಸರು ಕೊಟ್ಟಿದ್ದಾರೆ. ಯಾರಿಗೆ ಸಂತಾನ ಆಗಿರಲ್ವೋ ಅವರಿಗೆ ಉಡಿ ತುಂಬ ಕಾರ್ಯಕ್ರಮ ಮಾಡಿ ದೇವಿಯಲ್ಲಿ ಏನೋ ಪ್ರಸಾದ ಕೇಳ್ಕೊಟ್ಟು ಅದನ್ನ ನಡೆಸ್ತಾ ಇದೀವಿ. ಅದರಲ್ಲಿ ಈಗ ಮೂರನೇ ವರ್ಷದ ಕೆಳಗಡೆ ಒಬ್ರಿಗೆ ಮಾತ್ರ ಸಿಕ್ಕಿತ್ತು. ಅದು ನಾಗರಾಜಣ್ಣ ಅಂತ ಹೇಳಿ, ಬಿಲ್ಡಿಂಗ್ ನಾಗರಾಜಣ್ಣ ಅಂತ ಹೇಳಿ. ಅವರಿಗೆ ಮೂರು ವರ್ಷ ಗಂಡು ಪಾಪು ಈಗ ನಿನ್ನೆ ಕರ್ಕೊಂಡ್ ಬಂದಿದ್ರು ಅವ್ರಿಗೆ
ಸಂತಾನ ಪ್ರಾಪ್ತಿ ಆಗಿದೆ ಅವರಿಗೆ.
ಆಗಿದೆ. ನಾಗರಾಜ್ ಅಂತ ಐದು ಜನ ಆಯ್ಕೆ ಆಗಿದ್ದಾರೆ.
ಈ ಸರಿ ಐದು ಜನ ಆಯ್ಕೆ ಮಾಡಿ.
ಅದರಲ್ಲಿ ದೇವಿ ಕೃಪೆ ಹೇಗಿದೆ ಗೊತ್ತಿಲ್ಲ.